ಬಾಂಡ್ ಸರಣಿಯ ಸಿನಿಮಾಗಳು ಅಂತ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರು ನೆನಪಾಗ್ತಾರೆ, ಅವರ ಪಾತ್ರ ನೆನಪಾಗತ್ತೆ. ಆ ಪಾತ್ರದ ಹೆಸರು ಏನು ಅಂತಂದಾಗ ಪ್ರಕಾಶ್ ಅನ್ನುವಂಥದ್ದು ಕೂಡ ನಾವು ಸರ್ಚ್ ಮಾಡಿ ನೋಡ್ಬೋದು, ಸಿನಿಮಾ ನೋಡಿದವ್ರಿಗೂ ನೆನಪಿರುತ್ತೆ. ಈ ಪ್ರಕಾಶ್ ಮತ್ತೆ ಬಂದ್ರ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದರೆ 666 Operation Dream Theatre ಏನಿದೆ ಶಿವರಾಜ್ ಕುಮಾರ್ ಅವರ ಚಿತ್ರ, ಈ ಚಿತ್ರದಲ್ಲಿ ಶಿವಣ್ಣನ ಹೆಸರು ಏನಿದೆ, ಪಾತ್ರದ ಹೆಸರು ಅದು ಪ್ರಕಾಶ್ ಅಂತಿದೆ, ಅಂದರೆ ಏಜೆಂಟ್ ಪ್ರಕಾಶ್. ಸೊ ಅದೇ ಪ್ರಕಾಶ್ ಏಜೆಂಟ್ ಏನಿದ್ದಾರೆ ಅಥವಾ ಏಜೆಂಟ್ ಪ್ರಕಾಶ್ ಏನಿದ್ದಾರೆ ಅವರು ಇಲ್ಲಿ ಮತ್ತೆ ಬಂದ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇದಕ್ಕೆ ಒಂದಷ್ಟು ಹುಡುಕ್ತಾ ಹೋದರೆ ಅಥವಾ ಮಾಹಿತಿಯನ್ನು ಕಲೆ ಹಾಕ್ತಾ ಹೋದರೆ ಅಲ್ಲಿ ಒಂದು ಪ್ರೇರಣೆ ಸಿಗುತ್ತೆ. ಅಂದರೆ ಆಪರೇಷನ್ dream theatre ಸಿನಿಮಾ ಏನಿದೆ ಇದು ಬಾಂಡ್ ಸರಣಿಯ ಸಿನಿಮಾಗಳೇನಿದೆ ರಾಜ್ಕುಮಾರ್ ಅವ್ರದ್ದು, ಅದರಿಂದ ಪ್ರೇರಣೆ ಪಡೆದು ರೆಡಿಯಾಗಿರುವಂಥ ಮತ್ತೊಂದು ಬಾಂಡ್ ಸರಣಿಯ ಸಿನಿಮಾ ಅಂತೇಳಿ ಹೇಳ್ಬೋದು. ಒಂದು ರೀತಿ ಐದನೆಯ ಸಿನಿಮಾ ಏನು ಅಂತ ಅನ್ಸುತ್ತೆ. ಯಾಕಂದರೆ ಜೇಡರ ಬಲೆ, ಹಾಗೆಯೇ ಗೋವಾದಲ್ಲಿ CID 99, Operation Diamond Rocket last cinema ಅನಿಸುತ್ತೆ. ಸೊ ಈ ಥರ ನಾಲ್ಕು ಸರಣಿ ಸಿನಿಮಾಗಳು ಬಂತು. ಅದಾದ ಮೇಲೆ ಈಗ ಬರ್ತಿರುವಂಥದ್ದು ಇದು 666 Operation Dream Theatre ಅನ್ನುವಂಥದ್ದು. ಸೊ ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರ ಪಾತ್ರ ಏನು ಅಂತ ಹೇಳಿ ಗೊತ್ತಾಗಿದೆ. ಹಾಗೆಯೇ ರಾಜ್ಕುಮಾರ್ ಅವರ ಆ ಪ್ರಕಾಶ್ ಮತ್ತು ಇಲ್ಲಿ ಬಂದರು ಅನ್ನುವಂಥ ಒಂದು ಕುತೂಹಲ, ಒಂದು ಖುಷಿ ಕೂಡ ನಮಗೆ ಎಲ್ಲೋ ಮನಸ್ಸಲ್ಲಿ ಮೂಡುತ್ತೆ. ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಸ್ವಲ್ಪ ಮಾಹಿತಿ ಕೊಡೋದಾದರೆ, ಈ ಸಿನಿಮಾದಲ್ಲಿ ಡಾಲಿ ಧನಂಜಯ ಕೂಡ ಇದ್ದಾರೆ. ಇವ್ರು ಹೀರೋನ ಅಥವಾ ವಿಲನ್ನ ಅನ್ನುವಂಥ ಪ್ರಶ್ನೆ ಇದೆ. ಡೈರೆಕ್ಟರ್ ಹೇಮಂತ್ ರಾವ್ ಇವ್ರ ಬಗ್ಗೆ ಹೇಳಬೇಕು, ಒಂದು ಎರಡು ಲೈನಲ್ಲಿ ಹೇಳಿದ್ರು ಸಾಕಾಗತ್ತೆ, ಅಥವಾ ಎರಡು ಸಿನಿಮಾಗಳ ಬಗ್ಗೆ ಹೇಳಿದ್ರು ಕೂಡ ಸಾಕಾಗತ್ತೆ ಅನ್ಸುತ್ತೆ. ಅಷ್ಟು ಕೆಲಸ ಮಾಡಿರುವಂಥದ್ದು. ಒಂದು ಸಪ್ತಸಾಗರದ ಆಚೆಯಲ್ಲೂ ಸಿನಿಮಾ, ಇದರಲ್ಲಿ ರಕ್ಷಿತ್ ಶೆಟ್ಟರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು, ರುಕ್ಮಿಣಿ ವಸಂತ್ ಅವರಿದ್ದರು. ಇದಕ್ಕೂ ಮುಂಚೆ ಬಂದಂಥದ್ದು ಕವಲುದಾರಿ, ಅದರಲ್ಲೂ ಕೂಡ ತುಂಬ ವಿಶೇಷವಾದ ಕಂಟೆಂಟ್ ಇತ್ತು. ಅನಂತ್ ನಾಗ್ ಅವರಿದ್ದರು, ಹಾಗೆಯೇ ರಿಷಿ ಇದ್ದರು. ಕವಲುದಾರಿ ಒಂದು ವಿಶೇಷವಾದ ಚಿತ್ರ ಆಗಿತ್ತು. ಸೊ ಈ ಥರದ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಟ್ಟಂತಹ ಹೇಮಂತ್ ರಾವ್ ಅವರು 666 Operation Dream Theatre ಅನ್ನುವಂಥ ಒಂದು ಬಾಂಡ್ ಸರಣಿ ಅನ್ನೋಕ್ಕಿಂತ ಬಾಂಡ್ ಸಿನಿಮಾ ಅಂತ ಹೇಳಿ ಈಗ ಹೇಳ್ಬೋದು. ಇದು ಸರಣಿ ಮುಂದುವರಿಯುತ್ತಾ ಅಥವಾ ನಾಲ್ಕನೇ ಸರಣಿ ಏನಿತ್ತು ರಾಜ್ಕುಮಾರ್ ಅವರ ಸಿನಿಮಾ ಅದರ ಮುಂದುವಾರದ ಭಾಗ ಐದನೇದ್ದ ಅನ್ನುವಂಥ ಪ್ರಶ್ನೆ ಬರುತ್ತೆ. ಸೊ ಅಷ್ಟು ಕುತೂಹಲ ಮೂಡಿಸಿದಂಥ ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ಇಷ್ಟು ಮಾಹಿತಿ, ಮತ್ತಷ್ಟು ಇನ್ನಷ್ಟು ಮಾಹಿತಿ ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.